ದೇವಸ್ಥಾನದ ಅಭಿವೃದ್ಧಿ ಆಗಲಿ ಅಂತ ಭಕ್ತರು ಕಾಣಿಕೆ ನೀಡ್ತಾರೆ. ಆದರೆ ದೇವಸ್ಥಾನ ಉದ್ಧಾರ ಮಾಡ್ತೀವಿ ಅಂದವರೇ ದೇಗುಲದಲ್ಲೇ ಕಳ್ಳತನಕ್ಕಿಳಿದಿದ್ದಾರೆ. ದೇವರ ಹುಂಡಿ ಕಾಸಿಗೆ ಟ್ರಸ್ಟಿಗಳೇ ಉಂಡೆನಾಮ ಹಾಕಿದ್ದಾರೆ. ದೇವರು ಕೊಟ್ಟರು ಪೂಜಾರಿ ವರ ಕೊಡಲಿಲ್ಲ ಅನ್ನೋ ಮಾತಿದೆ. ಆದರೆ ಈಗ ಭಕ್ತರು ಕೊಟ್ಟ ಹಣನೂ ದೇವಸ್ಥಾನದ ಸಿಬ್ಬಂದಿ ಬಿಡ್ತಿಲ್ವಲ್ಲಪ್ಪ ಅನ್ನೋ ಹಾಗಾಗಿದೆ. ಕೈ ಬಾಯಿ ಶುದ್ಧವಾಗಿ ಇಟ್ಕೊಳ್ರಪ್ಪ ಅಂತ ಬುದ್ಧಿಮಾತು ಹೇಳಬೇಕಾದವರೇ ಕಳ್ಳತನಕ್ಕೆ ಇಳಿದು ಬಿಟ್ಟಿದ್ದಾರೆ. ಅದು ಎಲ್ಲೋ ಹಾದಿ ಬೀದಿಯಲ್ಲ, ಬೆಂಗಳೂರಿನ ಅತ್ಯಂತ ಪ್ರಸಿದ್ಧಿ ಪಡೆದ ಗಾಳಿ ಆಂಜನೇಯ ದೇವಸ್ಥಾನದಲ್ಲಿ. ಪ್ರೊಫೆಷನಲ್ ಕಳ್ಳರಿಗೂ ಇಂಥ ಖತರ್ನಾಕ್ ಐಡಿಯಾ ಹೊಳೆಯೋದೇ ಇಲ್ಲ ಅನ್ಸುತ್ತೆ. ಅತ್ಲಾಗೊಮ್ಮೆ ಇತ್ಲಾಗೊಮ್ಮೆ ನೋಡ್ತಾರೆ, ಕಂತೆ ಕಂತೆ ಹಣ ಎಗರಿಸ್ತಾರೆ. ಸಿಕ್ಕಿದ್ದೇ ಚಾನ್ಸು ಅಂತ ಕೈಗೆ ಸಿಕ್ಕಷ್ಟು ಬಾಚ್ಕೊಂಡು ಜೇಬಿಗೆ ಇಳಿಸಿಕೊಡ್ತಾರೆ. ನಿತ್ಯ ದೇವರ ಹೆಸರಲ್ಲಿ ಊಟ ಮಾಡುತ್ತಿದ್ದರೂ ಅದೇ ಪರಮಾತ್ಮನ ದುಡ್ಡಿಗೆ ಕನ್ನ ಹಾಕೋ ಕೆಲಸ ಮಾಡಿದ್ದಾರೆ. ಇದನ್ನೆಲ್ಲ ನೋಡಿದ್ರೆ ಬೇಲಿಯೇ ಎದ್ದು ಹೊಲ ಮೇಯ್ದಂಗೆ ಕಾಣಿಸ್ತಿದೆ. ದೇವರ ದುಡ್ಡಲ್ಲಿ ಮಜಾ ಉಡಾಯಿಸೋದಕ್ಕೆ ಮಠ ಮಠ ಮಧ್ಯಾಹ್ನವೇ ಕನ್ನ ಹಾಕಿದವರ ಬಣ್ಣ ಬಯಲಾಗಿದೆ. ಹನುಮಂತಪ್ಪ, ಗೋಪಿನಾಥ್, ಅಶೋಕ್ ಸೇರಿ ಕೆಲವರು ಈ ಮಣ್ಣು ತಿನ್ನೋ ಕೆಲಸಕ್ಕೆ ಕೈ ಹಾಕಿದ್ದಾರೆ ಅನ್ನೋ ಆರೋಪವಿದೆ. ಈ ವಿಡಿಯೋ ವೈರಲ್ ಆಗ್ತಿದ್ದಂತೆ ಗಿರೀಶ್ ಅನ್ನೋರು ದೂರು ಕೊಟ್ಟಿದ್ದಾರೆ. ಈಗಾಗಲೇ ಬ್ಯಾಟರಾಯನಪುರ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ಕೂಡ ದಾಖಲಾಗಿದೆ.